ಈ ವೃಷಭ ರಾಶಿಯವರಿಗೆ ಇದೇ ತಿಂಗಳ 28ನೇ ತಾರೀಕಿನಿಂದ ಸ್ಥಾನ ಪಲ್ಲಟ, ಗೋಚರ ಅಂತಂದರೆ ದೃಷ್ಟಿಕೋನ, ವಕ್ರದೃಷ್ಟಿ ಅನ್ನುವಂಥದ್ದು ಏನು ಬರುತ್ತದೋ ಈ ವಕ್ರದೃಷ್ಟಿ ಅನ್ನುವಂಥದ್ದು ನಶಿಸೋಗಿ ಒಂದು ಉನ್ನತವಾದ ಸ್ಥಾನಕ್ಕೆ ಅನ್ನುವಂಥದ್ದು ಈ 28ನೇ ತಾರೀಕಿನಿಂದ ಲಭಿಸುತ್ತೆ. ಇವರಿಗೆ ಲಕ್ಷ್ಮಿಯ ಅಂತಂದರೆ ಹಣಕಾಸಿಗೆ ಸಂಬಂಧಪಟ್ಟಂತಹ ವ್ಯವಹಾರಗಳು, ಸಾಲಬಾಧೆ ಅನ್ನುವಂಥದ್ದು ನೀಗಿಸುವಂಥದ್ದು ಮತ್ತು ಸಾಲ ಯಾವುದಾದ್ರೂ ಪೆಂಡಿಂಗ್ ಇದ್ದರೆ ಅದನ್ನು ತಿರ್ಗಾ ಮತ್ತು ಮರುಬಳಕೆ ಮತ್ತೆ ಸಾಲ ಅನ್ನುವಂಥದ್ದು ಕನೆಕ್ಟ್ ಆಗುವಂಥದ್ದು ಅನ್ನೋದು ಕೂಡ ಇರುತ್ತದೆ. ಮತ್ತು ಯಾರಾದ್ರೂ ಕೂಡ ಹಣಕಾಸಿಗೆ ಸಂಬಂಧಪಟ್ಟಂತಹ ಹೊಸ ಬಿಸ್ನೆಸ್ಸಿಗೆ ಕೈ ಹಾಕಿದ್ರೂ ಕೂಡ ಅದರಲ್ಲಿ ಈ 28ನೇ ತಾರೀಕಿಗೆ ವಿಶೇಷವಾಗಿ ಹೊಸ ಬಿಸ್ನೆಸ್ಸಿಗೆ ಕೈ ಹಾಕಿದ್ರೆ, ವ್ಯವಹಾರಗಳಿಗೆ ಕೈ ಹಾಕಿದ್ರೇ ಅವರು ಸಕ್ಸಸ್ ಅನ್ನುವಂಥದ್ದು ಕಂಡುಕೊಳ್ಳಬಹುದು ವೃಷಭ ರಾಶಿಯವರು. ತದನಂತರ ಎರಡನೇ ವಿಶೇಷವಾದ ರಾಶಿ ಅಂತಂದರೆ ಮಿಥುನ ರಾಶಿ. ಈ ಮಿಥುನ ರಾಶಿಗೂ ಕೂಡ ಸಂಬಂಧಪಟ್ಟಂತಹ ಗ್ರಹಗತಿಗಳು ಮತ್ತು ಮನೆ, ಕುಟುಂಬ, ಕೌಟುಂಬಿಕ ಕುಟುಂಬ ಕಲಹ ಅನ್ನುವಂಥದ್ದು ಏನಾದ್ರೂ ಇದ್ದಾಗ ಅವ್ರಿಗೂ ಕೂಡ ಸಮಸ್ಯೆಗೆ ಪರಿಹಾರ ಮಾರ್ಗ ಅನ್ನುವಂಥದ್ದು ಕಂಡುಕೊಳ್ಳಬಹುದು. ಈ ಮಿಥುನ ರಾಶಿಗೆ ಸಂಬಂಧಪಟ್ಟಂತಹ ಮನೆಯ ವಾಸ್ತು, ಮನೆಯ ಯಜಮಾನನಿಗೆ ಇರುವಂತಹ ಅಡಚಣೆಗಳನ್ನು ಕೂಡ ಪರಿಹಾರ ಆಗುತ್ತದೆ. ಮತ್ತು ವಾಸ್ತುಗೆ ಸಂಬಂಧಪಟ್ಟಂತಹ ಲೋಪದೋಷಗಳು ಅನ್ನುವಂಥದ್ದು ಏನಿದೆಯೋ ಆ ಲೋಪದೋಷಗಳನ್ನು ಕೂಡ ಪರಿಹಾರ ಮಾರ್ಗ ಅನ್ನುವಂಥದ್ದು ಈ ಮಿಥುನ ರಾಶಿಯವರಿಗೆ ಕಂಡು ಬರ್ತದೆ. ಇದೇ ತಿಂಗಳ 28ನೇ ತಾರೀಕಿನಿಂದನೇ ಕೂಡ ಅವ್ರಿಗೂ ಕೂಡ ಪ್ರಥಮವಾಗಿ ಸ್ಟಾರ್ಟ್ ಆಗುತ್ತೆ. ಏಕೆಂತಂದರೆ ಚಂದ್ರ ಮಹಾತ್ಮನ ದಶಾಭುಕ್ತಿನಲ್ಲಿ ಈ ರಾಶಿಯವರಿಗೆ ವಿಶೇಷವಾಗಿ ಭುಕ್ತಿ ವಿಭುಕ್ತಿಗಳಲ್ಲಿ ಪ್ರಬಲವಾದ ಒಂದು ಬಲ ಅನ್ನುವಂಥದ್ದು ಕಂಡು ಬರ್ತೈತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.